ಬಂಧುಗಳೇ, ಇವತ್ತಿನ ದಿವಸ ಗಂಡು ಮೆಟ್ಟಿದ ನಾಡಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತಹ ಎಲ್ಲ ಗುರುವೃಂದಕ್ಕೂ ಧನ್ಯವಾದಗಳನ್ನ ಮತ್ತೆ ತಿಳಿಸ್ತಾ, ಈ ರಾಯಣ್ಣನ ಜಯಂತ್ಯೋತ್ಸವದ ಬಗ್ಗೆ ನಮ್ಮ ಈ ಒಂದು ಪದಾಧಿಕಾರಿಗಳು, ನಮ್ಮೂರಿನ ಹಿರಿಕರ ಒಂದು ನಾಲ್ಕು ಅನಿಸಿಕೆಯ ಮಾತುಗಳನ್ನ ನಾವು ಇವಾಗ ಅವ್ರನ್ನ ಕೇಳ ಬಯಸ್ತೀವಿ. ಬನ್ನಿ ಪ್ರಿಯ ವೀಕ್ಷಕರೇ.
ನನ್ನ ಹೆಸರು ಮಾಲ್ತೇಶ್ ಗೋವಿಂದಪ್ಪ ಕುರಿಯವರ. ಮೋಟೆಬೆನ್ನೂರಿನ ಶ್ರೀ ಬೀರೇಶ್ವರ ದೇವಸ್ಥಾನ ಸಮಿತಿಯ ಗೌರವ ಕಾರ್ಯದರ್ಶಿಯಾಗಿ ದೇವಸ್ಥಾನ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ನಮ್ಮೂರಿನ ಎಲ್ಲ ಯುವಕರು ಸೇರಿಕೊಂಡು ಸಂಗೊಳ್ಳಿ ರಾಯಣ್ಣ ಜಯಂತಿಯನ್ನ ಆಗಸ್ಟ್ ಹದಿನೈದರಂದು ಬಹು ವಿಜೃಂಭಣೆಯನ್ನ ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದಾರೆ. ಅದೇ ರೀತಿ ಇಂದು ಗಂಡು ಮೆಟ್ಟಿನ ನಾಡು ಮೋಟೆಬೆನ್ನೂರು, ಈ ನಾಡಿನಲ್ಲಿ ಸ್ವತಂತ್ರ ಸಿಕ್ಕ ಎಪ್ಪತ್ತೊಂಬತ್ತನೇ ವರ್ಷದ ಸಂಗೊಳ್ಳಿ ರಾಯಣ್ಣನ ಹುಟ್ಟುಹಬ್ಬ ಇವತ್ತು. ಈ ಹುಟ್ಟುಹಬ್ಬವನ್ನು ನಮ್ಮ ಯುವಕರು ಬಹು ವಿಜೃಂಭಣೆಯನ್ನ ಆಚರಿಸ್ತಾ ಬಂದಿದ್ದಾರೆ. ನಮ್ಮ ಯುವಕರ ಆಶೆಯಂತೆ ನಮ್ಮ ಯುವಕರು ಒಂದು ಈ ಸಂಘ.
ಮನೆ ಮನೆಗೆ ರಾಯಣ್ಣ ಹುಟ್ಟಬೇಕು, ನಾವು ಸ್ವಾತಂತ್ರ್ಯವನ್ನು ಗಳಿಸ್ಬೇಕಂತಂದು ಏನೋ ಒಂದು ಹುಟ್ಟು ಅವಾಗ ಸ್ವತಂತ್ರದ ಕಿಚ್ಚು ಅಲ್ಲಿಂದ ಏನು ಶುರುವಾಕತಿ, ಅದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಅದು ನಮಗೆ ಸಫಲವಾಗ್ತೈತಿ. ಹಾಗಾಗಿ ನಾವು ಜಯಣ್ಣನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತೇವೆ ಅಂತಂದು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ರಾಯಣ್ಣನ ಚರಿತೆಯನ್ನ ವಿವರವಾಗಿ ಹೇಳಿದಂತಹ ನಮ್ಮ ಶಿಗ್ಲಿ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳು. ಎರಡು ಮಾತಲ್ಲಿ ನಮ್ಮ ವೀಕ್ಷಕ ಬಂಧುಗಳಿಗೆ ಮೋಟೆಬೆನ್ನೂರಿನಲ್ಲಿ ದಯವಿಟ್ಟು ತಿಳಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಜೈ ರಾಯಣ್ಣ, ಜೈ ರಾಯಣ್ಣ.
ಜೈ ರಾಯಣ್ಣ,
ಅಭಿಮಾನಿ ಬಳಗದವರಿಗೆ ತುಂಬಾ ಸ್ವಾಗತ ಸ್ವಾಗತ. ಬಂಧುಗಳೇ, ಇವತ್ತಿನ ದಿವಸ ಈ ಸಂಗೊಳ್ಳಿ ರಾಯಣ್ಣ ಹುಟ್ಟು ಹಬ್ಬ ಹಾಗೂ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಇವತ್ತಿನ ದಿವಸ ನಮ್ಮ ಸಮಾಜದ ಹಾಲು ಮತದ ಸಮಾಜದ ಬಂಧುಗಳು ಈ ಕಾರ್ಯಕ್ರಮವನ್ನು ನಿರೂಪಿಸಿದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ನಮಸ್ಕಾರಗಳನ್ನು ಹೇಳುತ್ತಾ, ಇನ್ನು ರಾಯಣ್ಣನ ಸೇವೆಯನ್ನು
ಎರಡು ಮಾತುಗಳನ್ನ ಹೇಳಿ ಒಂದು ಆ, ಸಣ್ಣ ಒಂದು ಪದದ ತತ್ವ ಪದವನ್ನ ರಾಯಣ್ಣನ ಮೇಲೆ ಹೇಳಿ ಇವತ್ತಿನ ದಿವಸ ಅವರು ಆ ಕಾರ್ಯಕ್ರಮಕ್ಕೊಂದು ಶೋಭೆಯನ್ನ ತರಬೇಕು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸಣ್ಣಗ ಮಾತಾಡಿ ಕಾಗದ ಕೊಟ್ಟಾನು, ಸಂಪಗಾಮಿ ಸುಬೇದಾರಿಗೆ ಕೊಟ್ಟು ಬಾ ಅಂತ. ಕುಲು ಕುಲು ನಕ್ಕಂತ ರಾಯಪ್ಪ ಹೇಳ್ತಾನ, ಓಹೋ.
ಕುಲು ಕುಲು ನಕ್ಕಂತ ರಾಯಪ್ಪ ಹೇಳ್ತಾನ, ಇಂತ ಹತ್ತು ಕೆಲಸ ಹೇಳ್ರಿ ನನ್ಗ ದಿನ ದಿನಕ. ತಪ್ಪ ಮಾಡಿದರೆ ಗಪ್ಪ ಇರಾವಲ್ಲೋ, ಜಪಿಸಿ ಜಿಗಿತೇನೆ ಗಂಟಲಕ, ವೈರಿ ಉಂಡವ ತೆಗಿತೇನೆ ಆ ಕ್ಷಣಕ. ಟಪಾಲ್ ಹಾಕಿದ ಕೀಶೇಖರ ಪಾಟಿ ಬಂದು ಮನಿ ತನಕ. ಏ ಹಸವು ಆಗೈತಿ ತಾಯಿ, ಹಸವು ಆಗೈತಿ ತಾಯಿ, ಹಾಲ ಕೊಡ ಕುಡಿಲಾಕ. ಟಪಾಲ್ ಒಯ್ಯಬೇಕು ಸಂಪಗಾವಿ ತನಕ, ಒಡ ಮಲ್ಲಿ ಬರ್ತೇನೆ ಸಂಜೆ ತನಕ.
ಮಾಡ್ತಾ ಇರ್ತಕ್ಕಂಥ ನಮ್ಮ ಕುರಿ ಬಂಧುಗಳಿಂದ ಒಂದು ನಾಲ್ಕು ರಾಯಣ್ಣನ ಬಗ್ಗೆ.
ಎಲ್ಲರಿಗೂ ನಮಸ್ಕಾರಗಳು. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಶುಭಾಶಯ ತಿಳಿಸುತ್ತಾ ಈ ಸಮಾಜದ ಎಲ್ಲ ಮುಖಂಡರಿಗೂ ಮತ್ತು ಗೆಳೆಯರ ಬಳಗಕ್ಕೆ ನನ್ನ ನಮಸ್ಕಾರ ತಿಳಿಸುತ್ತಾ, ನಮಗೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೊಂಬತ್ತು ವರ್ಷ ಆದರೂ ಇವತ್ತಿಗೂ ನಮ್ಮ ವೀರ ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚ್ಯೂ ಮೋಟೆಬೆನ್ನೂರಿನಲ್ಲಿ ಯಾಕೆ ಇಲ್ಲ ಅನ್ನೋ ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಅದೇ ನಾವು ಬೆಳಗಾವಿ ಜಿಲ್ಲಾ ಕೋರಿ ಹಳ್ಳಿ ಹಳ್ಳಿಗೂ ಮತ್ತು ಎಲ್ಲಾ ಪಟ್ಟಣದಲ್ಲಿಯೂ ಎಲ್ಲ ಸ್ಟ್ಯಾಚ್ಯೂ ಇದಾವೆ. ಹೇಮರೆಡ್ಡಿ ಮಲ್ಲಮ್ಮ ಅಂತ ಹೇಳೋದು, ಬೆಳವಡಿ ಮಲ್ಲಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಎಲ್ಲಾ ಕಡೆನೂ ಸ್ಟ್ಯಾಚ್ಯೂ ಇದಾವೆ. ಆದ್ರೆ ಈಗ ನಮ್ಮ ಹಿರಿಯರು ಒಬ್ರು ಹೇಳಿದ್ರು, ನಾವು ಪಟ್ಟಿ ಹಾಕಿ ಮಾಡ್ಕೊಳ್ಳುತ್ತೆ, ಅದು ಅವಶ್ಯಕತೆ ಇಲ್ಲ ಸರ್. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಒಬ್ಬ ವೀರ ಸಂಗೊಳ್ಳಿ ರಾಯಣ್ಣನನ್ನು ಸರ್ಕಾರ ಯಾಕೆ ಸ್ಟ್ಯಾಚ್ಯೂ ಮಾಡಬಾರ್ದು ಅಂತ ಹೇಳಿ ನಾ ಈ ಉದ್ದೇಶದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ರಾಯಣ್ಣನ ಮೂರ್ತಿ ಅನಾವರಣಕ್ಕೆ ತಮ್ಮದಾದಂತಹ ಯಾವ ರೀತಿ ಸಹಕಾರವನ್ನ ಯುವ ಪೀಳಿಗೆಗೆ ಕೊಡ್ತಾ ಇದ್ದಾರೆ?
ನಾವು ನಮ್ಮ ಸಂಘದ ವತಿಯಿಂದ ನಾವು ಒಂದು ಹತ್ತು ಸಾವಿರದ ಒಂದು ರೂಪಾಯಿ.
ಜೋರಾದ ಚಪ್ಪಾಳೆ ಬರಬೇಕು. ಇಂತ ಹಿರಿಕರು ನಮ್ಮ ಸಮಾಜದಲ್ಲಿ ಇರಬೇಕು ಅನ್ನುವಂತ ಹಂಬಲವನ್ನ ತೊಟ್ಟು ಇವತ್ತಿನ ದಿವಸ ಎಲ್ಲ ಯುವ ಪೀಳಿಗೆ ಮುಂದೆ ಆ ಮಾರುತಿ ಕುರಿಯವರು ಐದು ಸಾವಿರದ ಒಂದು ರೂಪಾಯಿ, ಮತ್ತೆ ಕರ್ಸಿದ್ದಣ್ಣನವರು ಸಾಹೇಬರು ಹತ್ತು ಸಾವಿರದ ಒಂದು ರೂಪಾಯಿಯನ್ನ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಅವ್ರನ್ನ ಗೌರವಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಸಂಘದ ಹಿರಿಯ ಪದಾಧಿಕಾರಿಗಳಿದ್ದಾರೆ, ಶಿವಪ್ಪ ಕರ್ಸಿದ್ದಣ್ಣನವರು ಅಂತ. ನೋಡೋಣ ಅವರು ಯಾವ ರೀತಿ ಸಹಕಾರವನ್ನ ಕೊಡ್ತಾರೆ ಅನ್ನುವಂತ ಮಾಹಿತಿ. ದಸರಾ ದಯವಿಟ್ಟು ಹೇಳಿ, ಯಾವ ರೀತಿ ಸಹಕಾರ ಕೊಡ್ತೀವಿ?
ಹತ್ತು ಸಾವಿರದ ಒಂದು ಕೊಡ್ತೀವಿ.
ಕರ್ಸಿದ್ದಣ್ಣನವರು ಸಾಹೇಬರು ಕೂಡ ಹತ್ತು ಸಾವಿರದ ಒಂದು ರೂಪಾಯಿಯನ್ನ ದೇಣಿಗೆ ರೂಪದಲ್ಲಿ ಇವತ್ತು ಕೊಟ್ಟಿದ್ದಾರೆ. ಈ ಎಲ್ಲ ಈ ದೇಣಿಗೆಗಾರರಾಗ್ಲಿ, ಊರಿನ ಸಮಸ್ತ ನಾಗರಿಕರಾಗ್ಲಿ, ಎಲ್ಲ ಈ ಒಂದು ರಾಯಣ್ಣನ ಮೂರ್ತಿಗೆ ಸಹಕಾರ ಪ್ರೋತ್ಸಾಹ ಕೊಡುವಂತ ಎಲ್ಲ ಯುವ ಪೀಳಿಗೆಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ. ಮತ್ತೆ ಮತ್ತೆ ಇಲ್ಲೊಬ್ಬ ಇನ್ನೊಬ್ಬ ಹಿರಿಯ ಪದಾಧಿಕಾರಿಗಳಿದ್ದಾರೆ, ನೋಡೋಣ ರಾಜು ಸಿಗ್ಲಿ ಅವರು, ಇವರು ಯಾವ ರೀತಿ ಸಹಾಯವನ್ನ ಈ ಯುವ ಪೀಳಿಗೆಗೆ ಮಾಡ್ತಾರೆ ಅನ್ನುವಂತ ಒಂದು ಸಣ್ಣ ಮಾಹಿತಿ.
ಏನು ವೀರ ಕ್ರಾಂತಿವೀರ ಸಂಗೊಳ್ಳಿ ಸಂಘವರ ಮೊದಲ ಬೇಡಿಕೆ ಏನಂತಂದ್ರೆ ಪುತ್ಥಳಿ ಅನಾವರಣ. ಆ ಪುತ್ಥಳಿ ಅನಾವರಣವನ್ನ ನಮ್ಮ ಹಿರಿಯರ ಜೊತೆಗೂಡಿ ಏನು ಅನುದಾನ ಕೊಡ್ಬೇಕಲ್ಲ, ಶಾಸಕರಾಗಿ ಅಥವಾ ಗ್ರಾಮ ಪಂಚಾಯತ್ ಏನು ಇದು ಬೇಕು, ಅದನ್ನು ಕೊಡಿಸುವಲ್ಲಿ ಊರಿನ ಪ್ರಮುಖ ಹಿರಿಯರನ್ನು ಸೇರಿ ಎಲ್ಲರನ್ನೂ ಹೋಗುವಂತೆ ಆ ಪುತ್ಥಳಿ ಅನಾವರಣವನ್ನು ಮಾಡುವ ಉದ್ದೇಶವನ್ನ ಈ ಕೆಲವೇ ದಿವಸಗಳಲ್ಲಿ ಸಂಘದ ಜೊತೆಗೂಡಿ ಎಲ್ಲರೂ ಸೇರಿ ಮೊದಲು ವೀರ ಸಂಗೊಳ್ಳಿ ರಾಯಣ್ಣನ ಪುತ್ಥಳಿಯನ್ನು ಅನಾವರಣ ಮಾಡೇ ತೀರ್ತು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಅವರು ಕೊಟ್ಟಂತ ಸಹಕಾರಕ್ಕೆ ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ಹೊಡೆಯುವ ಮುಖಾಂತರ ಪ್ರಿಯ ವೀಕ್ಷಕ ಬಂಧುಗಳೇ,
ಹತ್ತು ಸಾವಿರದ ಒಂದು ರೂಪಾಯಿಯನ್ನ.
ಶಬಾಷ್ ಶಬಾಷ್, ಜೋರ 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 ಚಪ್ಪಾಳೆ ಬರ್ಬೇಕು ಬಂದಿರತಕ್ಕಂಥದ್ದು. ಪ್ರಿಯ ವೀಕ್ಷಕ ಬಂಧುಗಳೇ, ನೋಡಿ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಇಲ್ಲಿ ಮುಂದೆ ನಿಂತಿರ್ತಕ್ಕಂತ ನಮ್ಮ ಸಮಾಜದ ಹಿರಿಕರು, ಈ ಒಂದು ಕಮಿಟಿಯ ಹಿರಿಕರು ಅವರದೇ ಆದಂತಹ ಒಂದು ದುಡ್ಡನ್ನ ವೈಯಕ್ತಿಕವಾಗಿ ರಾಯಣ್ಣನ ಮೂರ್ತಿಯ ಅನಾವರಣಕ್ಕೆ ಒಂದು ದೇಣಿಗೆ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಹ್ಯಾಟ್ಸ್ ಆಫ್, ಜೋರಾದ ಚಪ್ಪಾಳೆ ಬರಬೇಕು. ಇನ್ನೊಬ್ಬ ನಮ್ಮ ಸಮಾಜದ ಹಿರಿಕರು ಇದ್ದಾರೆ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಾಗರಾಜ್ ಶಿವಾನಂದಪ್ಪ.
ನಾಗರಾಜ್ ಶಿವಾನಂದಪ್ಪ ಕಟ್ಟಿಯವರು. ನೋಡೋಣ ಈ ಒಂದು ಯುವ ಪೀಳಿಗೆಗೆ ಏನು ಒಂದು ಪ್ರೋತ್ಸಾಹವನ್ನ ಕೊಡ್ತಾರೆ ಅನ್ನುವಂತ ಮಾತು ಸರ್, ದಯವಿಟ್ಟು ತಿಳಿಸ್ಕೊಡಿ.
ಸಂಗೊಳ್ಳಿ ರಾಯಣ್ಣ ಅನಾವರಣಕ್ಕೆ ನಮ್ಮ ಹಿರಿಯರಾದ ಎಲ್ಲರ ಅವರ ಅಭಿಪ್ರಾಯವನ್ನೆಲ್ಲ ತಿಳಿಸಿದ್ದಾರೆ.
ಹೌದು,
ಆಗ ನಮ್ಮ ಹಿರಿಯರಾದ ಇಲ್ಲಿ ಮಂಜಣ್ಣ ಹಿರಿಯರು ಮಾತಾಡಿದ ಅವರು ರಾಣಿ ಚೆನ್ನಮ್ಮ ಬಲಗೈ ಗಂಟ ಏನಂತ ಇದನ್ನ ಅನಾವರಣ ಮಾಡಕ್ಕೆ ಎರಡೂ ಸೇರಿ ಅನಾವರಣ ಮಾಡಿದ್ರೆ ಸೂಕ್ತ ಆಗತ್ತೆ ಅಂತ ನನ್ನ ಅಭಿಪ್ರಾಯ ಐತಿ. ಆದ್ರೆ ಈ ಊರಾಗೆಲ್ಲ ಹಿರಿಯರ ಅಭಿಪ್ರಾಯನ ಆಗ್ಬಹುದು ಅಂತ ನನ್ನ ಆಸೆ. ಆದ್ರ ಸಂಗೊಳ್ಳಿ ರಾಯಣ್ಣ ಅನಾವರಣಕ್ಕೆ ಮತ್ತೆ ಯುವಕರು ಎಲ್ಲರೂ ಸೇರ್ಕೊಂಡು ಮಾಡುವುದರ ಜೊತೆಗೆ ನಿಮ್ಮ ನಿಮ್ಮ ಅಭಿಪ್ರಾಯ ಏನ, ಸಂಗೊಳ್ಳಿ ರಾಯಣ್ಣ ಏನ ಅನಾವ ಯಾವ ರೀತಿಯಿಂದ ಹೋರಾಡಿದ ಅನ್ನೋದ ಅದನ್ನ ನಿಮ್ಮಲ್ಲಿ ಎಲ್ಲರಿಗೂ ನೋಡ್ಬೇಕು. ಮೊದಲು ಫಸ್ಟ್ ಸಂಗೊಳ್ಳಿ ರಾಯಣ್ಣ ಅನಾವರಣೆ ಮಾಡ್ಬೇಕಾದ್ರ ನೀವೆಲ್ಲರೂ ರೆಡಿ ಆದ್ರ ಸಂಗೊಳ್ಳಿ ರಾಯಣ್ಣ ರೆಡಿ ಆಗ್ತಾನೆ, ಇಲ್ಲ ಅನ್ನೋದಿಲ್ಲ. ಆದ್ರ ಊರೊಳಗೆ ಎಲ್ಲ ಅಭಿಪ್ರಾಯ ಒಂದು ಸತಿ ಚೆನ್ನಮ್ಮನ ಮತ್ತು ರಾಯಣ್ಣನ ಮಾಡಿದ್ರೆ ಅನುಕೂಲ ಆಗುತ್ತದೆ. ಆ ಮೂರ್ತಿ ಅನಾವರಣ ಮಾಡ್ಬೇಕಾದ್ರೆ ನಾನು ಏನ ಧನ ಸಹಾಯ ಮಾಡ್ಬೇಕು ನಾನು ಅನುಕೂಲ ಮಾಡ್ತೀನಿ.
ಸಂತೋಷ ಸಂತೋಷ. ಹಿಂದಿರುವಂತಹ ಪ್ರೇಕ್ಷಕರಿಗೆ ಮತ್ತೆ ಪರಿಚಯ ಮಾಡ್ಕೊಡ್ತೀನಿ. ಸಮಸ್ತ ನಮ್ಮ ನಾವು ಹುಟ್ಟಿ ಬೆಳೆದ ಊರು ಮೋಟೆಬೆನ್ನೂರಿನ ಈ ಒಂದು ಕಿರು ಪರಿಚಯದ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡ್ತಾ ಇರ್ತಂತ ಈ ಕಮಿಟಿಯ ಸದಸ್ಯರೊಬ್ರು ಯಾರು ಮುಂದೆ ಬರ್ಬೇಕು, ಮೇನ್ ನಡ್ಸ್ಕೊಂಡು ಹೋಗ್ತಾ ಇರೋರು ದಯವಿಟ್ಟು ಇಲ್ಲಿ ಮುಂದೆ ಬನ್ನಿ. ದಯವಿಟ್ಟು ನಾವು ಇಲ್ಲಿ ನಮ್ಮ ಎಲ್ಲ ಒಂದು ಪ್ರೇಕ್ಷಕರ ಮುಂಭಾಗದಲ್ಲಿ ನಿಂತಿದ್ದಾರೆ. ಅವರು ಹೇಳ್ತಾ ಇದ್ದಾರೆ, ಸಂಗೊಳ್ಳಿ ರಾಯಣ್ಣನ ಒಂದು ಮೂರ್ತಿಯನ್ನ ಅನಾವರಣ ಮಾಡಬೇಕು ಅನ್ನೋ ಒಂದು ಹಂಬಲ ನಮಗಿದೆ. ಇವತ್ತಿನ ದಿವಸ ಯಾರ್ಯಾರ ಸಹಕಾರ ಇದ್ರೆ ಆ ಒಂದು ಹಂಬಲ ನಮ್ಮ ಆಸೆ ಈಡೇರ್ತದೆ ಅನ್ನುವಂತ ಮಾತನ್ನ ಅವರು ದಯವಿಟ್ಟು ತಿಳಿಸ್ಕೊಡ್ತಾರೆ, ಕೇಳಿ.
ಬ್ಯಾಡಗಿ ತಾಲೂಕಿಗೆ ಮೋಟೆಬೆನ್ನೂರು ದೊಡ್ಡ ಹಳ್ಳಿ.
ಹೌದು.
ಸಣ್ಣ ಸಣ್ಣ ಊರಾಗೆಲ್ಲ ಮ- ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಐತಿ, ನಮ್ಮ ಮೋಟೆಬೆನ್ನೂರಾಗಿಲ್ಲ. ಅದಕ್ಕೆ ಒಂದ್ ಸ್ವಲ್ಪ ಹೆಚ್ಚಿನ ಸೇ- ರೀತಿ ಒಳಗೆ ನಮ್ಗೆ ಸಹಾಯ ಮಾಡ್ಬೇಕು. ನಮ್ಮ ಊರಿನ ಗುರು ಹಿರಿಯರು ಎಲ್ಲರೂ ಸಹಾಯ ಮಾಡಿದ್ರೆ ನಾವು ಮುಂದೆ ಸ್ಟ್ಯಾಚು ಮಾಡಕ್ ಅನುಕೂಲ ಆಕೈತಿ. ಅದಕ್ಕೆ ಸಹಕಾರ ಕೊಡ್ಬೇಕು. ಇನ್ನು ಊರಿನ ಜನರು ಸಹಕಾರ ಕೊಡ್ಬೇಕು. ಎಲ್ಲಾ ಊರಾಗ ಯುವಕರು ಇನ್ನೂ ಮುಂದಕ್ಕೆ ಕೊಡ್ಬೇಕು. ಈಗ ಸ್ವಲ್ಪ ಸ್ವಲ್ಪ ಪ್ರಮಾಣದಾಗ ಬಂದಾರ, ಇನ್ನು ಹೆಚ್ಚಿನ ಸಂಖ್ಯೆ ಬಂದು ನಮ್ಗೆ ಅನುಕೂಲ ಮಾಡಿ ಕೊಡ್ಬೇಕಂತ ಹೇಳಿ ಇಡೀ ಊರು ಸಂಘ ಮಾಡ್ಬೇಕಂತ ಬಹಳ ಆಸೆ.
ಮಹಾಂತೇಶ್ ಕುರಿ ಅವರೇ, ಈ ಒಂದು ನಿಮ್ಮ ಸಂಘ ಯುವ ಪೀಳಿಗೆ ಏನಿದೆಯಲ್ಲ ರಾಯಣ್ಣ ಬಳಗದವರು, ಯಾವ ರೀತಿ ಇದು ಒಂದು ಒಂದು ಮುಂದಿನ ಒಂದು ದಿನಗಳಲ್ಲಿ ಈ ಒಂದು ಉನ್ನತ ಮಟ್ಟಕ್ಕೆ ನಿಮ್ಮ ಒಂದು ಕಮಿಟಿನ ಒಯ್ಲಿಕ್ಕೆ ಏನೇನೆಲ್ಲ ಯೋಜನೆಗಳನ್ನ ನೀವು ಕೂಡ ಹಾಕೊಂಡಿದ್ದೀರಿ, ದಯವಿಟ್ಟು ತಿಳಿಸ್ಕೊಡಿ.
ನಾವು ಈಗ ಮೂರು ವರ್ಷದಿಂದ ಮಾಡ್ಕೊತ ಬಂದೀವಿ ಸರ್. ಈ ಪ್ರಕಾರ ರಾಯಣ್ಣ ಜಯಂತಿ ಹದಿನೈದಕ್ಕೆ ಪ್ರತಿ ಮನೆಗೆ ಹೋಗಿ ಪಟ್ಟಿ ಕೇಳಿದ್ರೆ ಪಟ್ಟಿ ಕೊಡೋ ಕರೆಕ್ಟ್ ಆಗಿ ಪಟ್ಟಿ ಕೊಡ್ತಾರೆ ಒಬ್ಬೊಬ್ರು, ಒಬ್ಬೊಬ್ರು ಪಟ್ಟಿ ಕೊಡೋದಿಲ್ಲ.
ಓಕೆ ಓಕೆ
ಹಂಗಾಗಿ ನಾವು ಸಂಘ ಈ ಈ ವರ್ಷ ಸಂಘ ರಿಜಿಸ್ಟರ್ ಮಾಡ್ಕೊಂಡು ನಮ್ಮ ಸಂಘದಿಂದ ಒಂದ್ ಮೂರ್ತಿ ಮಾಡಿಸ್ಬೇಕಂತೇಳಿ ನಮ್ಮೊಳಗ ನಮ್ಮೊಳಗು ಎಲ್ಲ ಮಾತಾಡ್ಕೊಂಡಿವ್ರಿ.
ಓಕೆ
ಮಾತಾಡ್ಕೊಂಡು ನಾವು ಎಲ್ಲ ಸೇರ್ಕೊಂಡು ಸಂಘ ರಿಜಿಸ್ಟರ್ ಮಾಡ್ಕೊಂಡು ನಮ್ಮ ಮುಖಂಡರ ಹತ್ರ ಹೋಗಿ ಮಾತಾಡಿ ಅವ್ರ ಹತ್ರದಿಂದ ಶಾಸಕರ ಹತ್ರ ಹೋಗಿ ಏನಾದ್ರು ಅನುದಾನ ಹಾಕ್ಸ್ಕೊಂಡು ಇಲ್ಲೇ ಎಲ್ಲಾದ್ರೂ ಈಗ ಬೇರೆ ಊರುಗಳಲ್ಲಿ ಎಲ್ಲ ಕಡೆನೂ.
ಓಕೆ ಓಕೆ
ಹೆಚ್ಚಿನ ಒಂದು ರಾಜ್ಯ ಮಟ್ಟದ ಫಾಲೋವರ್ಸ್ಗಳನ್ನ ಹೊಂದಿ ತಂದು ನಮ್ಮ ಸಂಘದ ಪರವಾಗಿ ಹಾಗೂ ನಮ್ಮ ಎಲ್ಲ ಗುರಿಯರ ಪರವಾಗಿ, ರಾಯಣ್ಣನ ಪರವಾಗಿ ರಾಜ್ಯಾದ್ಯಂತ ಒಂದು ಚಾನಲ್ ಹೆಸರು ಮಾಡಲಿ ಅಂತಂದು ಹೇಳಿ.
ಅವನ್ನ ಎಲ್ಲ ನಮ್ಮ ಊರಿನ ರೈತ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಈ ಬೀರೇಶ್ವರ ಸಂಘದ ಎಲ್ಲ ಪದಾಧಿಕಾರಿಗಳು, ಸಂಘದ ಹಿರಿಕರು, ಪದಾಧಿಕಾರಿಗಳು, ಈ ಒಂದು ವೇದಿಕೆಯಲ್ಲಿ ಆಗಮಿಸಿದಂತಹ ಎಲ್ಲ ನನ್ನ ಹಿರಿಯ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಒಂದು ಯಶಸ್ವಿಯಾಗಿ ಇದೀಗ ತಾನೇ ಸದ್ಯದಲ್ಲಿ ಪೂಜೆಯನ್ನ ಮುಗಿಸಿ ಈ ಒಂದು ವೇದಿಕೆಗೆ ಆಸೀನರಾಗಿರ್ತಕ್ಕಂಥ ನನ್ನ ಎಲ್ಲ ಗುರು ಬಂಧುಕ್ಕೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ.